ಧರ್ಮ ಸಾಕ್ಷಾತ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ವೀಕ್ಷಕರೇ, ಪ್ರತಿನಿತ್ಯ ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ರೀತಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂತಹ ಹಾಗೆ ವೈದಿಕ ಆಚರಣೆ, ದೇವರ ಪೂಜೆ, ಯಜ್ಞ ಯಗಾದಿಗಳ ಕುರಿತಾಗಿ ವಿಶೇಷ ಮಾಹಿತಿಯನ್ನ ಹಂಚಿಕೊಳ್ತಾ ಬಂದಿದ್ದೇವೆ. ಹಾಗೆ ಇವತ್ತು ಕುಕ್ಕೆ ಸುಬ್ರಹ್ಮಣ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತ ಅನೇಕ ಮಾಹಿತಿಗಳನ್ನ ಗುರೂಜಿಯವರು ನಿಮ್ಗೆಲ್ಲ ತಿಳಿಸ್ಕೊಡ್ಲಿದ್ದಾರೆ. ಅಂದ್ರೆ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ನಾವೆಲ್ಲ ಹೋಗ್ತೀವಿ, ಹೋಗಿ ದೇವರ ದರ್ಶನವನ್ನ ಪಡೆದುಕೊಂಡು ಬರ್ತೀವಿ. ಆದ್ರೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಮೊದಲು ಯಾರ ದರ್ಶನವನ್ನ ಪಡೆದುಕೊಳ್ಬೇಕು, ಸುಬ್ರಹ್ಮಣ್ಯ ಸ್ವಾಮಿಗೆ ಕುಕ್ಕೆ ಅನ್ನೋ ಹೆಸರು ಯಾವ ರೀತಿ ಬಂತು, ಹೀಗೆ ಆ ಸ್ಥಳದ ವಿಶೇಷತೆ ಏನು ಅನ್ನೋದ್ರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಗುರೂಜಿಯವರ ಮುಖಾಂತರ ತಿಳಿದುಕೊಳ್ಳೋಣ. ಮೊದಲಿಗೆ ನಾನು ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ನನ್ನ ಜೊತೆ ಇದ್ದಾರೆ ಮೂಕಾಂಬಿಕೆಯ ಪಾದ ಸೇವಕರು, ಹಾಗೆ ಒಂಬೈನೂರಕ್ಕೂ ಹೆಚ್ಚು ಗಣಹೋಮ, ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಚಂಡಿ ಹೋಮವನ್ನ ನಡೆಸಿ ಚಂಡಿ ಭಟ್ರು ಅಂತಾನೆ ಪ್ರಸಿದ್ಧಿ ಪಡೆದುಕೊಂಡಿರುವ ಅರವಿಂದ್ ಭಟ್ರು. ಗುರುಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಗುರುಜಿ, ಎಂದಿನಂತೆ ನಾವು ದೇವಿಯ ಸ್ತುತಿಯೊಂದಿಗೆ ಕಾರ್ಯಕ್ರಮವನ್ನ ಶುರು ಮಾಡೋಣ.
ಭಾಸ್ವದ್ರತ್ನಾಭರಣವಸನಾಲಂಕೃತೆ ಚಾರುಹಸ್ತೈಃ ಶಂಖಂ ಚಕ್ರಂ ವರದಮಭಯಂ ಸಂವಹಂತಿ ತ್ರಿನೇತ್ರೇ ಹೇಮಪ್ರಖ್ಯೇ ಪ್ರಣತವರಸಂಧಾತ್ರಿ ಪದ್ಮಾಸನಸ್ಥೆ ಕಾರುಣ್ಯಾಬ್ಧೇ ಭಗವತಿ ಮಹಾಲಕ್ಷ್ಮೀ ಮಾಂ ರಕ್ಷ ನಿತ್ಯಂ. ಶ್ರೀ ಗುರವೇ ನಮಃ. ಗಣಾಧಿಪತಯೇ ನಮಃ. ವಾಗ್ದೇವ್ಯೇ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗುರುಭ್ಯೋ ನಮಃ. ಆಚಾರ್ಯೇಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮಾಧಿದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಮಹಾಜನೇಭ್ಯೋ ನಮಃ. ಸದ್ಗುರುಚರಣಾರವಿಂದಾಭ್ಯಾಂ ನಮಃ.
ಗುರುಜಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹಲವಾರು ಪ್ರವಾಸಿಗರು ಪ್ರತಿನಿತ್ಯ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ದೇವರ ದರ್ಶನವನ್ನ ಪಡೆದುಕೊಂಡು ತಮ್ಮ ಕಷ್ಟಗಳಿಗೆ ಪರಿಹಾರವನ್ನ ನೀಡಪ್ಪ ಅಂತ ದೇವರಲ್ಲಿ ಅವರು ಮನವಿಯನ್ನ ಮಾಡ್ಕೊಳ್ತಾ ಇರ್ತಾರೆ. ಈಗ ಕುಕ್ಕೆ ಸುಬ್ರಹ್ಮಣ್ಯ ಸನ್ನಿಧಿಯ ಆ ಕ್ಷೇತ್ರದ ಮಹಿಮೆ ಎಂಥದ್ದು, ಅದರ ವಿಶೇಷತೆ ಏನು, ಈಗ ಸುಬ್ರಹ್ಮಣ್ಯ ಸ್ವಾಮಿಗೆ ಕುಕ್ಕೆ ಅನ್ನೋ ಹೆಸರು ಯಾವ ರೀತಿ ಬಂತು, ಹಾಗೆ ಮೊದಲು ನಾವು ಯಾರ ದರ್ಶನವನ್ನ ಪಡೆದುಕೊಳ್ಬೇಕು ಆ ಕ್ಷೇತ್ರಕ್ಕೆ ಹೋದಂತಹ ಸಂದರ್ಭದಲ್ಲಿ, ಈ ವಿಚಾರಗಳ ಕುರಿತಾಗಿ ಮಾಹಿತಿಯನ್ನ ತಿಳಿಸ್ಕೊಡಿ ಗುರುಜಿ.
ಷಡಾನನಂ ಕುಂಕುಮರಕ್ತವರ್ಣಂ ಮಹಾಮತಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನುಂ ಸುರಸೈನ್ಯನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯೇ. ಸಹೃದಯಿಗಳೇ, ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯ ಕುಮಾರಧಾರಾ ನದಿ ತೀರದಲ್ಲಿ ಆ ಸ್ವಾಮಿಯ ಸಾನ್ನಿಧ್ಯವಿದೆ. ಇದು ಒಂದು ಪ್ರವಾಸ ತಾಣ ಅಲ್ಲ, ಇದೊಂದು ಕ್ಷೇತ್ರ. ಕ್ಷೇತ್ರ ದರ್ಶನ, ತೀರ್ಥಯಾತ್ರೆ ಅಂತ ಹೇಳಿದೆ ನಾವು. ಕ್ಷೇತ್ರ ದರ್ಶನವನ್ನು ಮಾಡುವಾಗ ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪಂ ಭವಿಷ್ಯತಿ ಅಂತ ಹೇಳಿದೆ. ಹೊರಗಿನ ಎಲ್ಲ ಸ್ಥಳಗಳಲ್ಲಿ ಮಾಡಿದಂತಹ ಯಾವುದೇ ರೀತಿಯಾದಂತಹ ದುರಿತಗಳು ಪಾಪಗಳಿದ್ದರೆ ಪುಣ್ಯಕ್ಷೇತ್ರದಲ್ಲಿ ಅದು ಅದನ್ನು ನಾವು ಕಳ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಪುಣ್ಯಕ್ಷೇತ್ರದಲ್ಲಿ ನಮ್ಮಿಂದ ಯಾವುದಾದ್ರೂ ಪಾಪ ಆದರೆ ಅದನ್ನು ಕಳ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಕ್ಷೇತ್ರ ದರ್ಶನ ಅನ್ನುವಂಥದ್ದು ಮಾಡುವಾಗ ತುಂಬ ಜಾಗರೂಕತೆಯಿಂದ ಮಾಡಬೇಕು. ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದಲ್ಲಿ ವಾಸುಕಿಯು ಗರುಡನ ಭಯದಿಂದ ತಪೋನಿರತನಾಗಿರ್ತಾನೆ. ಅಲ್ಲಿ ಬಿಲದ್ವಾರ ಅಂತ ಹೇಳಿ ಒಂದು ಸ್ಥಳ ಇದೆ. ಅಲ್ಲಿ ವಾಸುಕಿ ತಪಸ್ಸನ್ನು ಮಾಡಿ ಆ ತಾರಕಾಸುರನ ವಧೆಗಾಗಿ ಶ್ರೀ ಕ್ಷೇತ್ರಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ಆಗಮನವಾಗಿ ಅಲ್ಲಿಗೆ ವಾಸುಕಿ ತಪಸ್ಸನ್ನು, ಸುಬ್ರಹ್ಮಣ್ಯನ ಕುರಿತು ತಪಸ್ಸನ್ನು ಮಾಡ್ತಾ ಇರ್ತಾನೆ. ಅಲ್ಲಿ ಆ ಸ್ವಾಮಿಯವನಿಗೆ ಅನುಗ್ರಹವನ್ನು ಮಾಡಿ ವಾಸುಕಿಯಿಂದ ಒಡಗೂಡಿ ಸುಬ್ರಹ್ಮಣ್ಯ ಸ್ವಾಮಿ ಇರುವಂಥದ್ದಲ್ಲಿ. ಹಾಗಾಗಿ ನಾವಲ್ಲಿ ನಾಗನಿಗೂ ಆರಾಧನೆ ಮಾಡ್ತೇವೆ, ಸುಬ್ರಹ್ಮಣ್ಯನ ಆರಾಧನೆ ನಡೀತದೆ. ಮೊದಲಾಗಿ ನಾವು ಶ್ರೀ ಕ್ಷೇತ್ರಕ್ಕೆ ಬಂದಾಗ ತೀರ್ಥಸ್ನಾನ, ಕುಮಾರ ಪರ್ವತ ಅಂತ ಹೇಳಿದೆ, ದೇವಸ್ಥಾನದ ಹಿಂಭಾಗದಲ್ಲಿ ಕಾಣಿಸುತ್ತೆ ಅದು. ಆ ಕುಮಾರ ಪರ್ವತದಿಂದ ಕುಮಾರಧಾರಾ ತೀರ್ಥ ಬರುತ್ತೆ. ಜೊತೆಗೆ ಆ ಕುಮಾರ ಪರ್ವತದಲ್ಲಿ ಷಟ್ಪಟ್ಟೆಯ ಆರು ಪಟ್ಟೆ ಇರುವಂಥ ಲಿಂಗ ಸಿಗುತ್ತೆ. ಕುಮಾರಲಿಂಗ ಅಂತ ಅದನ್ನು ಕರೀತಾರೆ. ಅದು ಮುಂಚೆ ನಾವೆಲ್ಲ ಚಿಕ್ಕವರಿದ್ದಾಗ ಹೀಗಾಗಿದ್ರೇ ಸಿಗ್ತಾ ಇತ್ತು. ಇದಕ್ಕೆ ಸ್ವಲ್ಪ ಈಗ ಪರಿಶ್ರಮ ಪಡಬೇಕಾಗುತ್ತೆ. ಕುಮಾರ ಪರ್ವತ ಏರಿ ಅಲ್ಲಿ ತಗ ಪ ಪರಿಶ್ರಮ ಪಟ್ಟರೆ ಈಗ ಕುಮಾರಲಿಂಗ ಸಿಗುತ್ತೆ. ಜೊತೆಗೆ ಕುಮಾರಧಾರ ತೀರ್ಥ, ಅಲ್ಲಿ ಪ್ರತಿ ಯಾರೇ ಹೋದ್ರೂ ಒಂದು ಕ್ಷೇತ್ರಕ್ಕೆ ತೀರ್ಥ ಸ್ನಾನ ಅನ್ನುವಂಥದ್ದು ಜನ್ಮಾಂತರಗಳಲ್ಲಿ ಮಾಡಿದಂತಹ, ಸಪ್ತ ಜನ್ಮಗಳಲ್ಲಿ ಮಾಡಿದಂತಹ ಎಲ್ಲ ರೀತಿಯಾದಂತಹ ದುರಿತವನ್ನು ದೂರ ಮಾಡುವಂಥದ್ದು. ಯಾವುದೇ ಕಾರಣಕ್ಕೂ ನೀವು ಹೀಗೋಗಿ ಹಾಗೆ ಬರೋ ಹಾಗೆ ಕುಕ್ಕೆ ಸುಬ್ರಹ್ಮಣ್ಯ ಆಗಲಿ ಯಾವುದೇ ಕ್ಷೇತ್ರಕ್ಕೆ ಹೋಗಬೇಡಿ. ಒಂದಿನ ಉಳ್ಕೊಳ್ಳೋ ರೀತಿ ಯಾವುದೇ ಕ್ಷೇತ್ರಕ್ಕಾಗಿ ಅದು ತೀರ್ಥಯಾತ್ರೆ ಆಗಿರಬೇಕು, ಆ ಕ್ಷೇತ್ರ ಸ್ವಾಮಿಯ ದರ್ಶನ ಆಗಿರಬೇಕು, ಅಲ್ಲಿ ಪ್ರಾರ್ಥನೆ ಯಾಚನೆ ಮಾಡುವಂಥ ಉದ್ದೇಶದಿಂದ ಹೋಗಬೇಕು ಹೊರತು ಅದು ಪ್ರವಾಸ ತಾಣ ಆಗಬಾರ್ದು.
ನಾವಲ್ಲಿಗೆ ಹೋಗಿ ಪ್ರಾತಃ ಕಾಲದಲ್ಲಿಯೇ ತೀರ್ಥ ಸ್ನಾನವನ್ನು ಮಾಡುವ ಸಂಕಲ್ಪ ಮಾಡಿಕೊಂಡು ಜನ್ಮ ಜನ್ಮಾಂತರಗಳಲ್ಲಿ ಆ ಕುಮಾರಧಾರಾ ತೀರ್ಥಕ್ಕೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿದರೆ ಎಲ್ಲ ರೀತಿಯಾದಂಥ ಚರ್ಮ ವ್ಯಾಧಿಗಳು ನಿವೃತ್ತಿಯಾಗತ್ತಲ್ಲಿ, ಕುಷ್ಠಾದಿ ರೋಗಗಳಿರ್ಬೋದು. ಸಂಕಲ್ಪ ಏನು ಮಾಡಬೇಕು ಸಂಕಲ್ಪ ಅಂತ ಹೇಳಿದರೆ, ಇಹ ಜನ್ಮನಿ ಪೂರ್ವಜನ್ಮನಿ ಅನ್ಯ ಜನ್ಮನಿ ಜನ್ಮ ಜನ್ಮಾಂತರೇಷು ಜ್ಞಾನತೋ ಅಜ್ಞಾನತೋ ವಾ ಕೃತಾನಾಂ ಪಾಪಾನಾಂ ಅಪನೋದನಾರ್ಥಂ. ಇದು ಅತ್ಯಂತ ಮುಖ್ಯ ಸಂಕಲ್ಪ. ಈ ಜನ್ಮದಲ್ಲಿರ್ಬೋದು, ಹಿಂದಿನ ಜನ್ಮದಲ್ಲಿರ್ಬೋದು, ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದಂತಹ ಎಲ್ಲ ರೀತಿಯಾದಂಥ ಪಾಪಗಳು ನಾಶವಾಗಿ ಪುಣ್ಯಭಾಜನರಾಗಬೇಕು ನಾವು ಹೇಳುವಂಥ ಸಂಕಲ್ಪ. ಕುಮಾರಧಾರ ತೀರ್ಥ ಸ್ನಾನ ಮಹಂಕರಿಷ್ಯೆ ಅಂಥೇಳಿ ತೀರ್ಥ ಸ್ನಾನ ಮಾಡೋದು. ಹಾಗೆ ಅಂತೇಳಿ ನಾವು ಯಾವುದೇ ರೀತಿ ಮನೆಯಲ್ಲಿ ಸ್ನಾನ ಮಾಡುವಾಗೆ ಸಾಬೂನು ಹಾಕಿ ಮತ್ತೊಂದು ಹಾಕಿ ಎಲ್ಲ ಸ್ನಾನ ಮಾಡಬಾರ್ದು. ತೀರ್ಥ ಸ್ನಾನ ಅಂತೇಳಿ ಹಾಗೆ ಮೂಗಿಡ್ಕೊಳ್ಳೋದು, ಮೂರು ಸರ್ತಿ ಮುಳುಗೋದು, ಏಳೋದು, ಮೈಯನ್ನು ತಿಕ್ಕೊಳ್ಬೋದೇ ಹೊರತು ಅಶುಚಿಯನ್ನು ಮಾಡಬಾರ್ದು. ಆ ತೀರ್ಥಕ್ಷೇತ್ರದಲ್ಲಿ ತೀರ್ಥ ಸ್ನಾನವನ್ನು ಮಾಡುವಾಗ ಇದ್ದದನ್ನೆಲ್ಲ ಹಾಕಿ ಶ್ಯಾಂಪು ಗಿಂಪು ಎಲ್ಲ ಹಾಕಿ ಆ ನದಿಯ ತೀರ್ಥವನ್ನು ಕೂಡ ಆ ಸುತ್ತಮುತ್ತ ಎಲ್ಲ ಕಸವನ್ನು ತೆಕ್ಕೊಂಡೋಗಿ ಹಾಕಿ ಕರ್ಮ ಸಂಗ್ರಹ ಎಷ್ಟೋ ಕಡೆ ನಡೀತಾ ಇದೆ ಈಗ, ಅದಾಗಬಾರ್ದು. ತೀರ್ಥಸ್ನಾನ ಸಂಕಲ್ಪ ಮಾಡಬೇಕು. ತೀರ್ಥಸ್ನಾನ ಮಾಡಿ ಬಂದು ಮೊದಲಾಗಿ ನಾವು ಯಾರ ದರ್ಶನ ಮಾಡಬೇಕು ಅಂತ ಹೇಳಿದ್ರೆ, ನೀವು ಅದಿ ನದಿಯಿಂದ ಬರುವಾಗ ಒಂದು ಒಂದು ಕಿಲೋಮೀಟ್ರ್ ಆಗೋ ಹೊತ್ತಿಗೆ ಕಾಶಿ ಕಟ್ಟೆ ಗಣಪತಿ ದೇವಾಲಯ ಅಂತ ಹೇಳಿದೆ. ಕಾಶಿ ಕಟ್ಟೆ ಅಂತಲೇ ಅದಕ್ಕೆ ಹೆಸರು. ಒಂದು ವೃತ್ತಾಕಾರದಲ್ಲಿದೆ, ಅದರೊಳಗಡೆ ಒಂದು ಸಣ್ಣ ಗಣಪಣ್ಣ ಇದ್ದಾನೆ, ಗಣಪತಿ. ಆ ಗಣಪತಿಯ ಮೊದಲಾಗಿ ದರ್ಶನವನ್ನು ಮಾಡಬೇಕು. ಜೊತೆಗೆ ಅಲ್ಲಿ ಮುಖ್ಯ ಪ್ರಾಣನ ಸಾನ್ನಿಧ್ಯ ಕೂಡ ಇದೆ. ಎಂತಹ ಗಣಪತಿ ಅಂತ ಹೇಳಿದರೆ ಇವನು ಎಲ್ಲ ರೀತಿಯಾದಂತಹ ವಿಘ್ನಗಳನ್ನು ದೂರ ಮಾಡುವಂತಹದ್ದವನು. ಎಲ್ಲಿಯವರೆಗೂ ಅಂತ ಕೇಳಿದ್ರೆ ನಾನೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಯಾವುದೋ ಒಂದು ಬೀಗದ ಕೈ ಮತ್ತೊಂದು ನಾವೆಲ್ಲೋ ಇಟ್ಬಿಟ್ಟಿರ್ತೀವಿ, ಮರ್ತೇ ಹೋಗುತ್ತೆ, ಏನು ಮಾಡಿದ್ರೂ ಸಿಗಲ್ಲ. ಕೈ ಮುಗಿದ್ರೆ ಸಾಕು, ಕಾಶಿಗಟ್ಟೆ ಗಣಪತಿಗೊಂದು ಪಂಚಕಜ್ಜಾಯ ಮಾಡಿಸ್ತೀವಿ ಅಂತ ಹೇಳಿದ್ರೆ ಆ ಬೀಗದ ಕೈ ಸಿಗುತ್ತೆ. ಈ ರೀತಿಯಾಗಿ ಆ ಕಾಶಿಗಟ್ಟೆ ಗಣಪತಿಗೆ ಪಂಚಕಜ್ಜಾಯ ಸೇವೆ, ರಂಗ ಪೂಜೆ ಅಂಥೇಳಿ ನಡೀತದೆ. ಅಂಥ ಸೇವೆಯ ಸಂಕಲ್ಪವನ್ನು ಅಲ್ಲಿ ಮಾಡಿತು ಅಂತಾದರೆ ಆ ಗಣಪತಿಯ ಅನುಗ್ರಹದಿಂದ ನಾವು ಬಂದಿರುವಂತಹ ಕ್ಷೇತ್ರದ ದರ್ಶನ ಆಗಬೇಕು, ನಮಗೆ ನಮ್ಮ ಪಾಪಕ್ಷಯ ಆಗಬೇಕು, ಸ್ವಾಮಿಯ ದರ್ಶನ ಆಗಬೇಕು ಅಂತಂದರೆ ಮೊದಲಾಗಿ ಆ ಕಾಶಿಕಟ್ಟೆಯಲ್ಲಿರುವಂತಹ ಗಣಪತಿಗೆ ವಂದಿಸಿ ಆ ಸೇವೆಯನ್ನು ನಿರ್ವಿಘ್ನವಾಗಿ, ಯಾಕೆ ಅಂತ ಹೇಳಿದರೆ ನಾವಲ್ಲಿಗೆ ಹೋದಾಗ ನಮ್ಮ ಹೃನ್ಮನಗಳಲ್ಲಿ ಆ ಸತಚಿತ್ತಾನಂದ ಸ್ವರೂಪಿಯಾದಂಥ ಭಗವಂತನ ಬಿಂಬ ಬರಬೇಕು ಮನಸ್ಸಿನಲ್ಲಿ, ಅವನ ಸೇವೆ ಮಾಡಲಿಕ್ಕೆ ನಮಗೆ ಅವಕಾಶ ಆಗಬೇಕು. ಅದಕ್ಕೋಸ್ಕರ ಆ ಕಾಶಿಕಟ್ಟೆಯಲ್ಲಿರುವಂತಹ ಗಣಪತಿಯ ದರ್ಶನವನ್ನು ಮಾಡಿ ಅವನ ಅನುಗ್ರಹವನ್ನು ಪಡ್ಕೊಂಡು ಅಲ್ಲಿಂದ ಹಾಗೆ ಎಡಬದಿಗೆ ತಗೊಂಡ್ರೆ ನಾವು ಆದಿ ಸುಬ್ರಹ್ಮಣ್ಯ ಅಂತ ಹೇಳುವಂಥ ಸ್ಥಳಕ್ಕೆ ಬರ್ತೇವೆ.
ಒಂದು ಒಂದೂವರೆ ಕಿಲೋಮೀಟರ್ ಆಗುತ್ತೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಸ್ವಲ್ಪ ಹಿಂದ್ಗಡೆ ಆದಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ, ಅದು ಮೂಲ ಸುಬ್ರಹ್ಮಣ್ಯ. ಅಲ್ಲಿ ವಾಲ್ಮೀಕ ಹುತ್ತ ಇದೆ. ಅಲ್ಲಿ ಆ ಸ್ವಾಮಿಯನ್ನು ಯಾಕೆ ಕುಕ್ಕೆ ಸುಬ್ರಹ್ಮಣ್ಯ ಅಂತ ಹೇಳಿ ಬಂತು ಅಂತ ಹೇಳಿದರೆ, ಅಲ್ಲಿ ಒಂದು ಜನಾಂಗ ಇದೆ, ಮಲೆಕುಡಿಯರು ಅಂತೇಳಿ ಒಂದು ಜನಾಂಗ. ಅವರು ಕುಕ್ಕೆ ಅಂತಂದರೆ ಬುಟ್ಟಿ, ನಿಮ್ಮ ನಮ್ಮ ಬೆಂಗಳೂರಿನ ಭಾಷೆಯಲ್ಲಿ ಮಂಕ್ರಿ ಅಂತ ಹೇಳುವ ಬುಟ್ಟಿಯನ್ನು ಅದರಲ್ಲಿ ಈ ನಾಗನನ್ನು ಕರ್ಕೊಂಡು ಬಂದಲ್ಲಿ ಬಿಟ್ಟಿದ್ರಿಂದ ಕುಕ್ಕೆ ಸುಬ್ರಹ್ಮಣ್ಯ ಅಂತ ಹೇಳುವಂತಹ ಹೆಸರು ಆ ಸ್ವಾಮಿಗೆ ಬಂತು. ಅಲ್ಲಿ ಆ ಆದಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ದೇವರ ದರ್ಶನ ಮಾಡಿಕೊಂಡು ಮತ್ತೆ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರಬೇಕು. ಇದು ಆ ಕ್ಷೇತ್ರವನ್ನು ನಾವು ದರ್ಶನ ಮಾಡುವಂಥ ಪದ್ಧತಿ. ಅಲ್ಲಿ ಸುಬ್ರಹ್ಮಣ್ಯನ ಆ ಸನ್ನಿಧಿಯಲ್ಲಿ ನಾವು ಈಗ ನೋಡಿ ಎಷ್ಟೋ ಜನ ಅಲ್ಲಿಗೆ ಬಂದವರು ಅಲ್ಲಿ ಹಾಗಿದೆ ಹೀಗಿದೆ ಇನ್ನೊಂದಿದೆ ಮತ್ತೊಂದಿದೆ, ಸುಮ್ಮ ಸುಮ್ಮನೆ ಕೆಲವರು ಎಲ್ಲಿಯವರೆಗೂ ಒಂದು ಔದಾಸೀನ್ಯತೆ ಅಂತ ಕೇಳಿದರೆ ಶರ್ಟು ಅಂಗಿ ತೆಗಿಬೇಕಾಗತ್ತೆ ಅಂತ ಒಳಗಡೆನೇ ಹೋಗಲ್ಲ, ಹೊರಗಡೆಯಿಂದಲೇ ಕೈ ಮುಗಿದು, ಓ ನಾನು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ದೆ, ಅಲ್ಲಿ ಹಾವು ಓಡಾಡ್ತಾ ಇತ್ತು, ಹಾಗಾಗ್ತಾ ಇತ್ತು, ಇನ್ನೊಂದಾಗ್ತಾ ಏನೇನೋ ಕತೆ ಹೇಳ್ಬಿಡೋದು ಬಂದು. ಅಂಥದ್ದೆಲ್ಲ ಅಲ್ಲ. ಅಲ್ಲಿ ನಾವು ಅದರೊಳಗಡೆ ಬಂದು ಆ ಸ್ವಾಮಿಯ ದರ್ಶನ. ಅಲ್ಲಿ ನೋಡಿ, ವಾಸುಕಿ ನಾಗರಾಜೇಂದ್ರ ಸಹಿತ ಷಡಾನನಂ ಷಟಾನನ ಅಂತೇಳಿ ಆರು ಮುಖವುಳ್ಳವಂತಹ ಕುಂಕುಮ ರಕ್ತವರ್ಣಂ ಮಹಾಮತಿಂ ದಿವ್ಯ ಮಯೂರವಾಹನಂ, ಮಯೂರವಾಹನನಾಗಿ ಶ್ರೀ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ವಿರಾಜಮಾನನಾಗಿದ್ದಾನೆ. ಅಲ್ಲಿ ನಮಗೆ ಸುಬ್ರಹ್ಮಣ್ಯದಲ್ಲಿ ಬೆಳಿಗ್ಗೆ ಮೂರುವರೆಗೆ ಪೂಜೆ ಆಗ್ತದೆ. ಏಳು ದೇವಸ್ಥಾನದ ಬಾಗಿಲು ತೆಗೆಯೋ ಮುಂಚೆನೇ ಏಳು ಆವೃತ್ತಿ ಮಹಾನೈವೇದ್ಯ ಪೂಜೆ ಎಲ್ಲ ಆಗುತ್ತೆ. ಅದಾಗಿ ಏಳು ಗಂಟೆಗೆ ದೇವರ ದರ್ಶನ ಆಗುತ್ತೆ ನಮಗೆ. ಹನ್ನೊಂದು ಗಂಟೆಗೆ ಸ್ವಾಮಿಗೆ ಮಧ್ಯಾಹ್ನದ ಅಭಿಷೇಕ ಪೂಜೆ, ನಾಗಪ್ರತಿಷ್ಠಾ ಹೋಮಾದಿಗಳು ಪ್ರತಿಯೊಂದು ನಡೆಯುತ್ತೆ. ಜೊತೆಗೆ ಹನ್ನೆರಡು ಗಂಟೆಗೆ ಸರಿಯಾಗಿ ಮಹಾಮಂಗಳಾರತಿ ಆಗುತ್ತೆ. ಮಹಾಮಂಗಳಾರತಿ ಆದಮೇಲೆ ನಾಗಪ್ರತಿಷ್ಠಾಧಿಕಾರಿಗಳು, ಆಶ್ಲೇಷ ಬಲಿ ಇದೆಲ್ಲ ನಡೀತಾ ಇರುತ್ತೆ. ನೋಡಿ, ಇಲ್ಲಿ ಹನ್ನೆರಡು ಮೂವತ್ತಕ್ಕೆ ಮತ್ತು ಸಾಯಂಕಾಲ ಏಳು ಮೂವತ್ತಕ್ಕೆ ಮಹಾಮಂಗಳಾರತಿ ಆದಮೇಲೆ ಪ್ರಾರ್ಥನೆ ಅಂತ ಹೇಳುವಂಥ ಒಂದು ಸೇವೆ ಇದೆ.
ಓಕೆ ಗುರುಜಿ, ಆ ಪ್ರಾರ್ಥನೆ ಕುರಿತಾಗಿ ತಿಳಿಸ್ಕೊಡಿ. ಈಗ ಒಂದು ಸಣ್ಣ ವಿರಾಮವನ್ನು ತೆಗೆದುಕೊಳ್ಳೋಣ. ವೀಕ್ಷಕರೇ, ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ಬಳಿಕ.
ಸರ್, ಒಂದು ಟ್ಯಾಂಕ್ ಬೇಕಿತ್ತು.
ಟ್ಯಾಂಕ್ ಅಲ್ಲ, ವೆಕ್ಟಸ್. ಅದಕ್ಕೆ ಮುಂದಿನ ಬಾರಿ ಅಂಗಡಿಗೆ ಹೋದಾಗ.
ಟ್ಯಾಂಕ್ ಬದಲು ವೆಕ್ಟಸ್ ಅನ್ನೇ ಕೇಳಿ.
ವಕುಲ್ ಚಕ್ಕಿ ಫ್ರೆಶ್ ಆಟ, ಶುದ್ಧತೆಯ ಸಂಪ್ರದಾಯ ಮತ್ತು ತಾಜಾತನದ ಪರಂಪರೆ.
ವಿರಾಮದ ಬಳಿಕ ಧರ್ಮ ಸಾಕ್ಷಾತ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಗುರುಜಿ, ನೀವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಡೆಯುವಂತಹ ಪೂಜೆ ಪುನಸ್ಕಾರ ಹಾಗೆ ಪ್ರಾರ್ಥನೆ ಕುರಿತಾಗಿ ತಿಳಿಸ್ಕೊಡ್ತಾ ಇದ್ರಿ, ಮುಂದುವರಿಸಿ.
ಪ್ರಾರ್ಥನೆ ಅಂಥೇಳಿ ಮಧ್ಯಾಹ್ನ ಆ ಸ್ವಾಮಿ ಹತ್ರ ನಾವು ಅರಿಕೆಯನ್ನು ಮಾಡಿಕೊಳ್ಳುವಂತಹ ಒಂದು ಅವಕಾಶ ಇದೆ. ಅಂದರೆ ಯಾವುದೋ ಎಲ್ಲ ರೀತಿಯಾದಂತಹ ಎಲ್ಲೇ ಜಾತಕ ತೋರಿಸಿದ್ರೂ ನಾಗದೋಷ ಅನ್ನುವಂಥದ್ದು ಬರ್ತಾ ಇದೆ, ಅದರಿಂದಾಗಿ ಶಾರೀರಿಕ ವ್ಯಾಧಿಗಳಿರ್ಬೋದು, ಸಂಕಟಗಳಿರ್ಬೋದು, ಇದಕ್ಕೆ ಎಂತೆಂಥ ಪರಿಹಾರಗಳನ್ನು ನಾವು ಮಾಡುವಂಥದ್ದಲ್ಲ, ಎಲ್ಲಿಯೋ ಕೇಳಿ ಏನನ್ನೋ ಮಾಡಿ ಮಾಡುವಂಥದ್ದಲ್ಲ. ಆ ಸ್ವಾಮಿಯ ಸನ್ನಿಧಿಯಲ್ಲಿ ಪ್ರಾರ್ಥನೆ ಅಂತ ಚೀಟಿ ತಗೊಂಡು ಬಂದರೆ ಅಲ್ಲಿರುವಂಥ ಅರ್ಚಕರು ಆ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ಸ್ವಾಮಿಯ ಅಪ್ಪಣೆ ಏನಿದೆ ಅದನ್ನು ಆದೇಶ ಮಾಡ್ತಾರೆ. ಅದನ್ನು ನಾವು ಆ ರೀತಿಯಾಗಿ ಅದು ಯಾವ ರೀತಿಯಾದಂಥ ಸೇವೆಯನ್ನು ಸ್ವಾಮಿ ನಮ್ಮಿಂದ ಸ್ವೀಕರಿಸ್ತಾನೆ ಅನ್ನುವಂಥದ್ದು ದೈವೇಚ್ಛೆ, ಅದು ಮನುಷ್ಯರ ತೀರ್ಮಾನ ಅಲ್ಲ, ಅದು ದೈವ ತೀರ್ಮಾನ. ಅಂತಹ ಒಂದು ಪ್ರಾರ್ಥನೆ ಮಾಡಿಕೊಳ್ಳುವಂಥ ಅವಕಾಶ ಕೂಡ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿದೆ. ಅದನ್ನು ಯಾರು ಬೇಕಿದ್ದರೂ ಎಲ್ಲ ದಿವಸದಲ್ಲಿ ಆ ಪ್ರಾರ್ಥನೆ ನಡೆಯುತ್ತೆ. ನಮ್ಮ ಏನು ಕಷ್ಟ ಇದೆ, ಸಂಕಟ ಇದೆ, ಅದನ್ನು ನಾವು ಹೇಳ್ಕೊಳ್ತು ಅಂತಂದರೆ ಅದರದ್ದೇ ಆದಂಥ ಪರಿಹಾರ ದೈವ ನಿರ್ಣಯ, ಅದು ಮನುಷ್ಯ ನಿರ್ಣಯ ಅಲ್ಲ, ಯಾವುದೇ ಜ್ಯೋತಿಷ್ಯ ವಿಚಾರ ಅಲ್ಲ. ಅದು ಸ್ವಾಮಿಯಿಂದ ಏನು ನಮ್ಮ ಜಾಗದಲ್ಲಿ ಇರ್ಬೋದು, ಅಥವಾ ನಮ್ಮ ವೈಯಕ್ತಿಕ ಇರ್ಬೋದು, ಅಥವಾ ನಮ್ಮ ಕುಟುಂಬದಲ್ಲಿರ್ಬೋದು, ಅಥವಾ ಹಿಂದಿನ ಜನ್ಮದ್ದಿರ್ಬೋದು, ಯಾವುದೇ ಇದ್ರೂ ಅಲ್ಲಿ ಪ್ರಾರ್ಥನೆ ಮಾಡಿದರೆ ಅಲ್ಲೇನು ಅಪ್ಪಣೆ ಆಗುತ್ತೋ ಅದನ್ನು ನಡ್ಕೊಳ್ಳುವಂಥದ್ದಕ್ಕೆ ಪ್ರಾರ್ಥನೆ ಹೆಸರು, ಅದನ್ನು ಕೂಡ ಮಾಡಿಕೊಳ್ಬೋದು. ಅದಾಗಿ ನಾವು ಪ್ರಾಕಾರ ಪ್ರದಕ್ಷಿಣೆ ಮಾಡಲಿಕ್ಕೆ ಬಂದರೆ ಅಲ್ಲಿ ಕಾಲಭೈರವನ ಸಾನ್ನಿಧ್ಯ, ಕುಕ್ಕೇಲಿಂಗ ದೇವರ ಅಂತ ಹೇಳಿ ಪಶ್ಚಿಮ ಭಾಗದಲ್ಲಿ ಆ ಸಾನ್ನಿಧ್ಯ ಇದೆ. ಅದಾಗಿ ಪೂರ್ತಿ ಪ್ರದಕ್ಷಿಣೆ ಮಾಡಿಕೊಂಡು ಬಂದರೆ ಉಮಾಮಹೇಶ್ವರ ದೇವರ ಸಾನ್ನಿಧ್ಯ ಇದೆ. ಅಲ್ಲಿ ರುದ್ರಾಭಿಷೇಕ ಇತ್ಯಾದಿ ಎಲ್ಲ ಈಶ್ವರನಿಗೆ ಸಂಬಂಧಪಟ್ಟಂತಹ ಸೇವೆಗಳು ನಡೆಯುತ್ತೆ. ಜೊತೆಗೆ ಸ್ವಾಮಿಯ ಸಾನ್ನಿಧ್ಯದಲ್ಲಿ ನೋಡಿ, ಯಾರೇ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದರೂ ಕೂಡ ಅಗತ್ಯವಾಗಿ ಒಂದು ಕೆಲಸ ಏನು ಮಾಡಬೇಕು ಅಂತ ಹೇಳಿದ್ರೆ ಮೂಲ ಮೃತ್ತಿಕಾ ಪ್ರಸಾದ ಅಂತ ಅಲ್ಲಿ ಸಿಗುತ್ತೆ. ಅಲ್ಲಿ ಅರ್ಚಕರು ತೀರ್ಥ ಕೊಡ್ತಾರಲ್ಲ, ಅಲ್ಲಿ ನೀವು ಅವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡ್ರೆ ಅವರು ಅನುಗ್ರಹ ಮಾಡ್ತಾರೆ. ಅದು ಭಾಗವತ ವೈಷ್ಣವ ಏಕಾದಶಿಯ ದಿವಸ ವರ್ಷಕ್ಕೊಂದೇ ಸಾರಿ ಕುಕ್ಕೆ ಸುಬ್ರಹ್ಮಣ್ಯದ ಗರ್ಭಗುಡಿಯ ಒಳಗಡೆ ಇರುವಂತಹ ಹುತ್ತದ ಒಳಗಡೆಯಿಂದ ಆ ಮೃತ್ತಿಕೆಯನ್ನು ತೆಗಿತಾರೆ. ವರ್ಷಕ್ಕೊಂದು ಸರ್ತಿನೇ ತೆಗೆಯೋದು, ಭಾಗವತ ವೈಷ್ಣವ ಏಕಾದಶಿ ದಿವಸ ತೆಗಿತಾರೆ. ಇಡೀ ಊರಿನವರೆಲ್ಲ ಅವತ್ತು ಬಂದು ಆ ಮೃತ್ತಿಕಾ ಪ್ರಸಾದವನ್ನು ತಗೊಳ್ತಾರೆ. ಅಂತಹ ಒಂದು ಮೂಲ ಮೃತ್ತಿಕಾ ಪ್ರಸಾದ ಅಂತ ಹೇಳುವಂಥದ್ದು ಒಂದು ಇದೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಅದು ಎಲ್ಲ ರೀತಿಯಾದಂಥ ಚರ್ಮ ವ್ಯಾಧಿಗಳಿಗೆ ಮತ್ತೊಂದಕ್ಕೆ ಔಷಧಿ. ಅದು ನಮಗೆ ಅದನ್ನೇ ಹೇಳಿದ್ದು ನಾನು, ಆ ಕ್ಷೇತ್ರ ದರ್ಶನ ಆಗಬೇಕು, ಪ್ರಾರ್ಥನೆ ಮಾಡಿಕೊಳ್ಬೇಕು, ನಾವು ಯಾಚನೆ ಮಾಡಿಕೊಳ್ಬೇಕು. ಆ ಮೂಲ ಮೃತ್ತಿಕಾ ಪ್ರಸಾದವನ್ನು ಅಲ್ಲಿ ನೀವು ಅರ್ಚಕರ ಹತ್ರ ಯಾಚನೆ ಮಾಡಿದ್ರೆ ಅವ್ರು ಕೊಡ್ತಾರೆ. ಕೇಳದೇ ಇದ್ರೆ ಸಿಗಲ್ಲ. ಯಾಕಂತಂದರೆ ಈಗ ಸಾವಿರಾರು ಜನ ಹೋಗೋದ್ರಿಂದ ಯಾರಿಗೂ ಆ ವಿಚಾರ ಗೊತ್ತಿಲ್ಲ. ಅಂತಹ ಒಂದು ಪ್ರತ ಪ್ರಸಾದ ವರ್ಷಕ್ಕೊಂದೇ ಸರ್ತಿ ಗರ್ಭಗುಡಿಯ ಒಳಗಡೆ ಇರುವಂಥ ಹುತ್ತದಿಂದ ತೆಗೆಯುವಂಥ ಮೂಲ ಮೃತ್ತಿಕಾ ಪ್ರಸಾದ ಅದು ಅದು ಅದ್ಭುತ ಶಕ್ತಿ ಇರುವಂಥದ್ದು. ವರ್ಷಕ್ಕೊಂದೇ ಸಾರಿ ಅದನ್ನು ತಗೊಳ್ತಾರೆ, ವರ್ಷ ಪೂರ್ತಿ ಅದನ್ನ ಅದು ಅಕ್ಷಯ ಪಾತ್ರ ಇದ್ದಾಗೆ ಅದು ಮುಗಿಯೋ ಕ್ರಮವೇ ಇಲ್ಲ. ಅದು ಸ್ವಾಮಿಯ ಅನುಗ್ರಹ ಅದು. ಜೊತೆಗೆ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಆದ ಕೂಡಲೇ ಅಲ್ಲಿ ಕೊಪ್ಪರಿಗೆ ಅಂತ ಹೇಳಿ ಒಂದು ಪೂಜೆ ಇದೆ. ಅಲ್ಲಿ ಅಕ್ಷಯ ಪಾತ್ರೆಯ ಪೂಜೆ ಮಾಡ್ತಾರೆ. ಅಲ್ಲಿಂದ ಆ ಅಕ್ಷಯ ಪಾತ್ರೆ ಪೂಜೆ ಮಾಡಿದ ಮೇಲೆ ಸಂತರ್ಪಣೆ ಆರಂಭ ಆಗುತ್ತೆ. ಎಲ್ಲರಿಗೂ ಎಷ್ಟು ಸಾವಿರ ಜನ ಬಂದರೂ ಊಟ ನಡೆಯುತ್ತೆ. ಯಾಕೆಂದರೆ ಅಲ್ಲ ಅಷ್ಟು ಅಕ್ಷಯ ಅನ್ನದಾನ ಸುಬ್ಬಪ್ಪ ಅಂತೇಳಿ ಅವನಿಗೆ ಹೆಸರು, ಅನ್ನದಾನ ಸುಬ್ಬಪ್ಪ ಅಂತೇಳಿ. ಅದಾಗಿ ನಾವು ಹೊರಗಡೆ ಬಂದರೆ ಆ ಕಡೆ ಈ ಕಡೆ ಬಲ್ಲಾಳರಾಯರ ವಿಗ್ರಹ ಅಂತೇಳಿ ಒಂದಿದೆ. ನೀವು ನೋಡ್ಬೋದು ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದ ದೇವರ ಆ ಕಡೆಯಿಂದ ಬರ್ತಾ ಬಲಭಾಗದಲ್ಲಿದೆ. ಯಾವಾಗಲೇ ಆಗಲಿ ಜಲಕ್ಷಾಮ ಅನ್ನುವಂಥದ್ದು ಬಂತು ಅಂತಾದರೆ ಆ ಬಲ್ಲಾಳರಾಯರ ವಿಗ್ರಹ ತೊಗೊಂಬಂದು ಆ ಮುಂದ್ಗಡೆ ದರ್ಪಣ ತೀರ್ಥ ಅನ್ನುವಂಥ ಒಂದು ತೀರ್ಥ ಇದೆ ಅಲ್ಲಿ. ಅದು ಯಾವುದು ಅಂತ ಹೇಳಿದರೆ ಆ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ನದಿ ಹರಿತಾ ಇದೆಯಲ್ಲ, ಅದು ಕುಮಾರಧಾರ ತೀರ್ಥ ಅಲ್ಲ, ಅದಕ್ಕೆ ದರ್ಪಣ ತೀರ್ಥ ಅಂತ ಹೇಳಿ ಹೆಸರು. ಎಷ್ಟು ಸರ್ಪರಾಜ ಸದಾ ಶುಚಿ, ಎಲ್ಲಿ ಎಷ್ಟು ಅಲ್ಲಿ ಮಡಿ ಮೇಲ್ಗೆ ಆಚರಣೆ ಇದೆ ಅಂತಂದರೆ ಅಲ್ಲೆಲ್ಲ ನೀವು ನೋಡ್ಬೋದು ಹಾಸುಗಲ್ಲು ಹಾಕಿದ್ದಾರೆ. ದರ್ಪಣ ತೀರ್ಥದಲ್ಲಿಯೇ ಅರ್ಚಕರು ಸ್ನಾನ ಮಾಡಿ ಬಂದು ಆ ಸ್ವಾಮಿಯ ಪೂಜೆ ಮಾಡುವಂಥದ್ದು. ಎಲ್ಲಿವರೆಗೂ ನಮಗೆ ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆಚರಣೆ ಇದೆ ಅಂತಂದರೆ ಏನು ಹಾಸುಗಲ್ಲಿದೆ ಅದರ ಒಂದು ತುದಿಯನ್ನು ಅರ್ಚಕರು ತುಳಿದಿರುವಾಗ ಅದನ್ನು ಇನ್ನೊಬ್ಬರು ತುಳೀತು ಅಂತಂದರೆ ಅವ್ರು ತಿರ್ಗಾ ಸ್ನಾನಕ್ಕೆ ಹೋಗಬೇಕು. ಅಷ್ಟು ಆಚರಣೆ ಇರುವಂಥ ಜಾಗದಲ್ಲಿ ನಾವು ಯಾವ ರೀತಿ ನಡ್ಕೊಳ್ಬೇಕು ಅಂತ ಯೋಚನೆ ಮಾಡಿ ನಾವೇನು ಮಾಡ್ತೀವಿ, ಹಣ್ಣು ಕಾಯಿ ಮಾಡ್ತೀವಿ, ಆ ತೆಂಗಿನಕಾಯಿನ ಅಲ್ಲೇ ಜಜ್ಜಿ ഞಂಗ ഞಂಗ ಅಂತ ತಿಂದು ಎಂಜಲು ಮೊಸರೆ ಏನೇನೋ ಮಾಡಿಬಿಡ್ತೀವಿ. ಅದರಿಂದ ಏನಾಗುತ್ತೆ ಹೇಳಿ ಕರ್ಮ ಸಂಗ್ರಹ ಆಗುತ್ತೆ. ಅಂತ ಯಾವುದೇ ತಪ್ಪನ್ನು ನಾವು ಮಾಡಬಾರ್ದು. ಮೌನವಾಗಿ ಅಲ್ಲಿಂದ ಆ ಸ್ವಾಮಿಯ ದರ್ಶನವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹೊರಗಡೆ ಬಂದರೆ ಅಲ್ಲಿ ನರಸಿಂಹ ಸುಬ್ರಹ್ಮಣ್ಯ ಮಠ ಇದೆ, ನರಸಿಂಹಸ್ವಾಮಿಯ ಸಾನ್ನಿಧ್ಯ. ಅದು ಮುಗಿಸ್ಕೊಂಡು ಪ್ರದಕ್ಷಿಣೆ ಬಂದರೆ ಅಲ್ಲಿ ಹೊಸಳಿಗಮ್ಮ ಅಂಥೇಳಿ ಒಳಿದಾಳೆ. ಯಾವ ರೀತಿಯಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಸ್ವಾಮಿ ಇದ್ದಾನೋ ಹಾಗೆ ಹೊಸಳಿಗಮ್ಮ ಪುರುಷರಾಯ ಅಂತ ಹೇಳುವಂಥ ದೈವಗಳು ಅದು ಆ ಕ್ಷೇತ್ರದ ಆಗು ಹೋಗುಗಳನ್ನೆಲ್ಲ, ಅಂದರೆ ಆ ಕ್ಷೇತ್ರದಲ್ಲಿ ಯಾವುದೇ ರೀತಿಯಾದಂತಹ ಕಳ್ಳತನ ಇರ್ಬೋದು ಅಂಥದ್ದು ಯಾವುದು ಆಗದೇ ಇರುವ ರೀತಿ ರಕ್ಷಣೆ ಮಾಡಲಿಕ್ಕಿರುವಂತಹ ದೈವಗಳು ಪುರುಷರಾಯ, ಹೊಸಳಿಗಮ್ಮ ಅಂಥೇಳಿ. ಜೊತೆಗೆ ಈಗ ಎಷ್ಟೋ ಜನ ಹೆಂಗಸರಿಗೆಲ್ಲ ಈ ತಿಂಗಳದ ಮುಟ್ಟಿನ ಸಮಯದಲ್ಲಿ, ರಜ ರಜದ ಸಮಯದಲ್ಲಿ ಯಾವುದೋ ರೀತಿಯಾದಂತಹ ತೊಂದರೆಗಳು ಆದಾಗ ಇದ್ದಾಗ ಆ ಹೊಸಳಿಗಮ್ಮನಿಗೆ ಪೂಜೆ ಮಾಡಿಕೊಳ್ತು ಅಂತಂದರೆ ತಿಂಗಳ ಮುಟ್ಟಿನ ತೊಂದರೆಗಳು ಯಾವುದೇ ರೀತಿಯದ್ದು ಇದ್ದರೂ ಕೂಡ ಅದೆಲ್ಲ ಪರಿಹಾರ ಆಗುತ್ತೆ. ಹೊಸಳಿಗಮ್ಮ ಅಂತೇಳಿ, ಪುರುಷರಾಯ ಹೊಸಳಿಗಮ್ಮ ಅಂಥೇಳಿ ನೀವು ದೇವಸ್ಥಾನದ ಹೀಗೆ ಪ್ರದಕ್ಷಿಣೆ ಬರುವಾಗ ಎಡಭಾಗದಲ್ಲಿ ಆ ದೈವಸ್ಥಾನ ಇದೆ. ಅಲ್ಲಿ ಆ ತಾಯಿಯ ಆರಾಧನೆ, ಅಯ್ಯಮ್ಮನ ಕುಂಕುಮಾರ್ಚನೆ ಇದನ್ನೆಲ್ಲ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಳ್ತು ಅಂತಂದರೆ ಎಷ್ಟೋ ಜನ ಹೆಂಗಸರಿಗೆ ಆ ಸಮಸ್ಯೆ ಇರುತ್ತೆ, ರಜಸ್ವಾಲ ಸಮಸ್ಯೆಗಳು, ಅದಲ್ಲಿ ಆ ತಾಯಿಯ ಸೇವೆ ಮಾಡಿದರೆ ಪರಿಹಾರ ಆಗುತ್ತೆ. ಜೊತೆಗೆ ಹಾಗೆ ಮುಂದಕ್ಕೆ ಬಂದರೆ ಅಲ್ಲಿ ಒಂದು ಮುಖ್ಯ ಪ್ರಾಣನ ಸಾನ್ನಿಧ್ಯವಿದೆ. ಇನ್ನೂ ಮುಂದಕ್ಕೆ ಬಂತು ಅಂತಂದರೆ ಆ ಮೂಲೆಯಲ್ಲಿ ಒಂದು ಗಣಪತಿ ಗುಡಿ ಇದೆ, ಎತ್ತರದಲ್ಲಿ ಆ ಗಣಪಣ್ಣಿದ್ದಾನೆ, ಅವನು ಕೂಡ ಹಾಗೆ ಆರಾಧನೆ ಮಾಡ್ತು ಅಂತಂದರೆ ಎಲ್ಲ ರೀತಿಯಾದಂತಹ ಅನುಗ್ರಹ ಕಾರಕ. ಪುನಃ ಮುಂದಕ್ಕೆ ಬಂದರೆ ಅಲ್ಲಿ ಶೃಂಗೇರಿ ಮಠ ಚಂದ್ರಮೌಳೇಶ್ವರ ಸ್ವಾಮಿಯ ಸಾನ್ನಿಧ್ಯ ಇದೆ. ಇದೇನಾಗುತ್ತೆ, ನಾವು ಗುಡು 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 ಅಂತ ಬಸ್ಸಿಂದ ಇಳಿಯೋದು, ಓಡ್ ಬರೋದು, ಹೋಗೋದು ಮಾಡಿದ್ರೆ ಇದು ಯಾವುದು ನಮಗೆ ಗೊತ್ತಾಗೋದೇ ಇಲ್ಲ. ಇದನ್ನೆಲ್ಲ ಮುಗಿಸ್ಕೊಂಡು ಆ ಸ್ವಾಮಿಯ ದರ್ಶನ ಕೂಡ, ಚಂದ್ರಮೌಳೇಶ್ವರನ ದರ್ಶನ ಶೃಂಗೇರಿ ಮಠದಲ್ಲಿ, ಅದನ್ನು ಮುಗಿಸ್ಕೊಂಡು ಹೊರಗಡೆ ಬಂದರೆ ನಮಗೆ ಅಲ್ಲಿ ತೋಟದ ಪಂಜುರುಳಿ ಅಂತ ಹೇಳಿ ಒಂದು ದೈವಸ್ಥಾನ ಇದೆ. ಅದು ಈಗೇನಾಗಿದೆ ಅಂತ ಹೇಳಿದರೆ ಅಲ್ಲಿ ಆ ಕ್ಷೇತ್ರದಲ್ಲಿ ಇರೋರನ್ನ ಕೇಳಿಕೊಂಡ್ರೆ ಅಥವಾ ಆ ಹೊಸಳಿಗಮ್ಮನ ತಾಯಿಯ ಸಾನ್ನಿಧ್ಯದಲ್ಲಿರುವಂಥ ಅರ್ಚಕರನ್ನು ನೀವು ಒಂದು ದಿವಸ ಅಲ್ಲಿ ಇದ್ದುಕೊಂಡು, ಸೊ ಅವರು ಪ್ರತಿದಿನ ಅಲ್ಲಿ ಹೋಗಿ ಪೂಜೆ, ಆ ದೇವಸ್ಥಾನ ಯಾರು ಹೊಸಳಿಗಮ್ಮನ ಪೂಜೆ ಮಾಡ್ತಾರೋ ಅವರು ಆ ಪ ತೋಟದ ಪಂಜುರುಳಿಯ ಪೂಜೆಯನ್ನು ಮಾಡ್ತಾರೆ. ಅವ್ರ ಹತ್ರ ನಾವು ವಿನಂತಿ ಮಾಡಿಕೊಂಡ್ರೆ ಅವ್ರು ಎಷ್ಟೊತ್ತು ಪೂಜೆಗೆ ಹೋಗ್ತಾರೆ ಅಂತ ನಾವು ತಿಳ್ಕೊಂಡು ಅವ್ರ ಜೊತೆಗೆ ಹೋಗಿ ಅದನ್ನ ದರ್ಶನ ಮಾಡೋ ಅವಕಾಶನೂ ಇದೆ. ಅಲ್ಲಿ ಆ ತೋಟದ ಪಂಜುರುಳಿಯಲ್ಲಿ ನಾವು ಹೋಗಿ ಕೇಳ್ಕೊಳ್ತು ಅಂತಂದರೆ ಆ ದೈವಸ್ಥಾನದಲ್ಲಿ ಯಾವುದೇ ರೀತಿಯಾದಂತಹ ಬಾಧಕಗಳ ನಿವೃತ್ತಿ ಆಗುತ್ತೆ. ಅವನಿಗೆ ಎಳನೀರನ್ನು ಬೊಂಡ ಅಂತ ನಾವು ಹೇಳ್ತೇವೆ, ಎಳ್ನೀರು, ಅದನ್ನು ಸಮರ್ಪಣೆ ಮಾಡುವಂಥದ್ದು, ಅಲ್ಲಿ ಇರುವಂಥ ಸೇವೆಯನ್ನು ನಾವು ತೋಟದ ಪಂಜುರುಳಿಗೆ ಮಾಡ್ತು. ಇಲ್ಲ ಅಂತಾದರೆ ಆ ಹೊಸಳಿಗಮ್ಮನ ಸ್ಥಾನದಲ್ಲಿ ಇರುವಂಥ ಅರ್ಚಕರಲ್ಲಿ ನೀವು ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮ್ಮ ಹೆಸರಲ್ಲಿ ಸಂಕಲ್ಪ ಆಗಲಿ, ಆ ಸೇವೆ ಆಗಲಿ, ಅದು ನಿಮಗೇನು ಪ್ರೇರಣೆ ಆಗುತ್ತೋ ಒಂದು ದರ್ಶನ ಮಾಡಿ. ತೋಟದ ಪಂಜುರುಳಿ ಅಂತ ಹೇಳಿ ಒಂದು ದೇವಸ್ಥಾನ ಕೂಡ ಇದೆ. ಇದು ಊರಿನವ್ರಿಗೆ ಮಾತ್ರ ಗೊತ್ತಿರೋದು. ನಾನು ಏನಕ್ಕೆ ಹೇಳ್ಕೊಂಡೆ ಅಂತಂತಂದರೆ ನಾವು ಅದೇ ಊರಿನವರು, ನಮ್ಮ ತಂದೆ ಅಜ್ಜನಲಾಗಾಯ್ತು, ನಾವು ಅದೇ ಊರಿನವರು, ಆದ್ದರಿಂದ ಆ ವಿಚಾರ ಗೊತ್ತಿರೋದ್ರಿಂದ ಹೇಳ್ತಾ ಇದ್ದೀನಿ. ಅಲ್ಲಿ ಸೇವೆ ಮಾಡಿದರೆ ತುಂಬ ಹಾಗಂದ್ಬಿಟ್ಟು ಹೋದ ತಕ್ಷಣ ನಿಮಗಾಗಬೇಕು ಅಂದ್ರೆ ಆಗಲ್ಲ, ಒಂದಿನ ಬಿಡುವಾಗ ಹೋಗಬೇಕು, ಸ್ವಾಮಿ ಸೇವೆಗೆ ಅಂತಲೇ ಹೋಗಬೇಕು. ಅದು ಮುಗಿಸಿ ನಾವು ರಥ ಬೀದಿ ಅಂತ ಬರ್ತೇವೆ. ಅದು ಮುಗಿಸ್ಕೊಂಡು ಹೀಗೆ ಬಂದರೆ ಅಲ್ಲಿ ಒಂದು ರಕ್ತೇಶ್ವರಿ ಸಾನ್ನಿಧ್ಯ ಅಂತಿದೆ. ರಕ್ತೇಶ್ವರಿ ಅಂತ ಹೇಳಿ ಅಲ್ಲಿ ಒಂದು ದೈವಸ್ಥಾನ ಇದೆ. ಕಾರ್ತಿಕೇಯ ಕೃಪಾ ಅಂತ ಹೇಳಿ ಒಂದು ಲಾಡ್ಜಿನ ಎದುರುಗಡೆ ಬರುತ್ತೆ. ಮುಂಚೆ ನಾವೆಲ್ಲ ಚಿಕ್ಕವರಾಗಿದ್ದಾಗ ಒಂದು ಚಚ್ಚೌಕದ ಒಂದು ಶಿಲಾರೂಪದಲ್ಲಿ ಅದಿತ್ತು.
ಅದಕ್ಕೆ ವರ್ಷಕ್ಕೊಂದು ಸತಿ ಚಂಪಾಷಷ್ಠಿ ಮಹೋತ್ಸವ ನೋಡಿ, ಇಲ್ಲಿ ಇದು ಮರ್ತೋಯ್ತು ನನಗೆ. ಏನು ಅಂತಂದರೆ ಚಂಪಾಷಷ್ಠಿ, ಮಾರ್ಗಶಿರ ಶುದ್ಧ ಷಷ್ಠಿ ದಿವಸ ರಥೋತ್ಸವ ಆಗುತ್ತೆ. ಏನು ನಾವು ಕುಕ್ಕೆ ಸುಬ್ರಹ್ಮಣ್ಯನಿಗೆ ಕುಕ್ಕೆಯನ್ನು ಬುಟ್ಟಿಯನ್ನು ಯಾವ ಬಿದಿರಿನಲ್ಲಿ ಮಾಡ್ತೇವೋ ಆ ಬಿದಿರಿನಿಂದಲೇ ಆ ರಥವನ್ನು ಕಟ್ತಾರೆ. ಅದಕ್ಕೆ ಮುಹೂರ್ತ ಎಲ್ಲ ಇರುತ್ತೆ. ದ್ವಾದಶಿಯಿಂದ ದ್ವಾದಶಿಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಜಾತ್ರೆ ನಡೆಯುತ್ತೆ. ಕಾರ್ತಿಕ ದ್ವಾದಶಿಯಿಂದ ದ್ವಾದಶಿಗೆ ನಡೆಯುವಂಥ ಜಾತ್ರೆ. ಕೊಪ್ಪರಿಗೆ ಏರುವುದು ಅಂಥೇಳಿ ಆ ದೊಡ್ಡದು ಅನ್ನ ಮಾಡುವಂಥ ಪಾತ್ರೆ ಕೊಪ್ಪರಿಗೆ ಅಂಥೇಳಿ ಅದನ್ನು ಒಲೆ ಮೇಲೆ ಇಡೋದೇ ಮುಹೂರ್ತ ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಜಾತ್ರೆಗೆ. ಅಂತಹ ಕೊಪ್ಪರಿಗೆ ಏರಿದ ಮೇಲೆ ಅಲ್ಲಿ ಆ ಯಾವ ಒಂದು ಮಲೆಕುಡಿಯ ಜನಾಂಗ ಇದೆ ಅವರು ಆ ಸ್ವಾಮಿಯ ಸೇವೆಯಲ್ಲಿ ಸದಾ ನಿರತರು. ಆ ಸ್ವಾಮಿಯ ಅನುಗ್ರಹ ಅನ್ನೋದು ಅವರು ಮಾಡಿದ್ರೇ ಅದು ನಡೆಯೋದು ಅನ್ನೋ ಸ್ಥಿತಿಗೆ ಅವರಿಗೆ ಭಗವಂತನ ಅನುಗ್ರಹ ಇದೆ. ಅವರು ಆ ರಥವನ್ನು ಕಟ್ತಾರೆ. ಆ ರಥವನ್ನು ಕಟ್ಟಿದ ಮೇಲೆ ಬೆತ್ತದ, ಈಗ ನಿಮ್ಮ ನಾಗರಿಕ ಎಷ್ಟೇ ಏನೇ ಇದ್ರೂ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಬ್ರಹ್ಮ ರಥೋತ್ಸವ ಯಾವುದ್ರಲ್ಲಿ ನಡೆಯುತ್ತೆ ಅಂತಂದರೆ ಬೆತ್ತದ ಕೋಲು, ಉದ್ದಕ್ಕೆ ಬೆತ್ತ ಅಂತ ಹೇಳ್ತೇವೆ ನಾವು ಅದನ್ನು. ಈ ನಾಗರ ಬೆತ್ತ ಅಂತ ಹೇಳಿದರೆ ಅದು ಉದ್ದಕ್ಕಿರುತ್ತೆ. ಅದನ್ನು ಆ ರಥ ಏಳದ ಮೇಲೆ ಅದನ್ನು ಸಣ್ಣ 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 ತುಂಡು ಮಾಡಿ ಮಹಾಪ್ರಸಾದ ಅಂಥೇಳಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸಿದವರಿಗೆ ಕೊಡ್ತಾರೆ. ಅಥವಾ ನಾವು ಮಹಾಪ್ರಸಾದ ಬೇಕು ಅಂತ ಹೇಳಿ ಆದರೆ ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಮಹಾಪೂಜೆ ಅನ್ನೋದನ್ನು ಮಾಡಿಸಿದ್ರೆ ಆ ಮಹಾಪ್ರಸಾದ ಸಿಗುತ್ತೆ. ಅದರಲ್ಲಿ ಆ ಬಿದಿರು ಇರುತ್ತೆ. ಅದು ಮನೆಯಲ್ಲಿ ಇತ್ತು ಅಂತಂದರೆ ಯಾವುದೇ ವಿಷ ಜಂತುಗಳ ಉಪದ್ರವಗಳು ನಮಗಾಗೋದಿಲ್ಲ. ಅದನ್ನು ತೊಗೊಂಡೋಗ್ಲಿಕ್ಕೆ ಅಂತೇಳಿ ನಾವೆಲ್ಲ ಚಿಕ್ಕ ವಯಸ್ಸಿದ್ದಾಗ ಮಚ್ಚು ಗಿಚ್ಚೆಲ್ಲ ಹಿಡ್ಕೊಂಬಂದು ರಥೋತ್ಸವ ಆದ ತಕ್ಷಣ ಕತ್ತರಿಸ್ಕೊಂಡು ಹೋಗೋದು. ಎಷ್ಟೋ ಜನರಿಗೆ ಕೈಕಾಲುಗಳೆಲ್ಲ ಗಾಯ ಆದಂಥದ್ದೆಲ್ಲ ಇದೆ. ಈಗೆಲ್ಲ ಹಾಗೆ ನಡೆಯೋಕ್ಕೆ ಬಿಡೋದಿಲ್ಲ, ಯಾಕಂದರೆ ಈಗೆಲ್ಲ ಪೊಲೀಸು ರಕ್ಷಣೆ, ಜನಸಂದಣಿ ತುಂಬ ಜಾಸ್ತಿಯಾಗಿದೆ. ಆಗೆಲ್ಲ ಆ ವನಮೂಲದಲ್ಲಿದ್ದಂಥ ಸ್ವಾಮಿಯ ಬ್ರಹ್ಮರಥಕ್ಕೆ ಊರಿನವ್ರು ಮಾತ್ರ ಸೇರ್ತಾಯಿದ್ರು. ಈಗ ಪರ ಊರಿನ ಎಲ್ಲ ತುಂಬ ವೈಭವದಲ್ಲಾಗುತ್ತೆ. ಆ ಬೆತ್ತವನ್ನು ಕೊಡ್ತಾರೆ ಪ್ರಸಾದ, ಅದನ್ನು ಕೂಡ ಸಂಗ್ರಹ ಮಾಡ್ಕೊಳ್ಳಿ. ಜೊತೆಗೆ ಆ ರಕ್ತೇಶ್ವರಿ ವಿಚಾರ ಹೇಳ್ತಾ ಇದ್ದೆ ನಾನು. ಒಂದು ಚತುರಸ್ರವಾದಂಥ ಒಂದು ಶಿಲೆ, ಪಂಚಮಿ ದಿವಸ ರಾತ್ರಿ ಹನ್ನೆರಡು ಗಂಟೆ ಹೊತ್ತಿಗೆ ಅದಕ್ಕೆ ಬಲಿಹರಣವನ್ನು ಮಾಡುವಂಥ ಪದ್ಧತಿ ಇದೆ. ಒಮ್ಮೆ ಏನಾಯಿತು, ಯಾರೋ ಬೆಂಗಳೂರಿಂದ ಬಂದಂಥವರು ಒಬ್ಬರು ಈ ರಕ್ತೇಶ್ವರಿಯನ್ನು ನಾನು ಗುಡಿ ಕಟ್ತೀನಿ, ಅಯ್ಯೋ ಮಳೆನಲ್ಲೆಲ್ಲ ಅವರು ಬಂದಿದ್ದರು ಅಂದರೆ ಜಾತ್ರೆಗೆ. ಬಂದವರು ಏನು ಮಾಡಿದ್ರು, ಏ ಮಳೆ ನೀರೆಲ್ಲ ಬೀಳ್ತಾ ಇದೆ ಈ ಶಿಲೆಗೆ, ಹಾಗಾಗಿ ಹೀಗೆಲ್ಲ ಇರೋದಲ್ಲ ಇದಕ್ಕೊಂದು ಸುಮ್ಮನೆ ಅವ್ರೇನು ಮಾಡಿದ್ರು, ಚಪ್ರ ಹಾಕಿದ್ರು, ಇನ್ನೊಂದು ಮಾಡಿದ್ರು. ಅದು ಏನಾಗೋಯಿತು, ಆ ತಾಯಿ ಎದ್ದು ನಿಂತ್ಕೊಂಬಿಟ್ಲು. ಕಡೆಗೆ ಏನಾಯಿತು, ಅಲ್ಲಿ ಆ ರಕ್ಷ ರಕ್ತೇಶ್ವರಿಗೆ ಗುಡಿ ಕಟ್ಟಿ ಬಿಂಬವನ್ನು ಮಾಡಿ ಸದಾ ಕಾಲವೂ ಆ ತಾಯಿಯ ಆರಾಧನೆಯನ್ನು ಮಾಡುವಂತಹ ಪರಿಸ್ಥಿತಿ ಆಯಿತು. ಪರಿಸ್ಥಿತಿ ಅಂದರೆ ನಮ್ಗೆ ಆ ಯೋಗ ಬಂತು. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆ ರಕ್ತೇಶ್ವರಿಯ ಆರಾಧನೆಯನ್ನು ಮಾಡುವಂಥ ಯೋಗ ಭಾಗ್ಯವಂತ. ಹಾಗಾಗಿ ಆ ರಕ್ತೇಶ್ವರಿಯ ದರ್ಶನವನ್ನು ಮಾಡಿ ಇನ್ನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಅಂಗ ಪ್ರದಕ್ಷಿಣೆ ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಉರುಳು ಸೇವೆ. ಇದು ಎಲ್ಲಿ ಆಗುತ್ತೆ? ಒಳ ಪ್ರಾಕಾರದಲ್ಲಿ ಆಗೋದಿಲ್ಲ, ಹೊರಗಡೆ ಪ್ರಾಕಾರದಲ್ಲಿ ನಡೆಯುತ್ತೆ. ಇನ್ನು ಬೀದಿ ಮಡೆ ಸ್ನಾನ ಅಂತ ಹೇಳಿ ಒಂದಿದೆ. ಅಂದರೆ ಆ ಕುಮಾರಧಾರಾ ತೀರ್ಥದಿಂದ ಉರುಳು ಸೇವೆ ಮಾಡಿಕೊಂಡು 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 ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಇಡೀ ಒಂದು ಪ್ರಾಕಾರಕ್ಕೆ ಪ್ರದಕ್ಷಿಣೆ ಮಾಡೋದಕ್ಕೆ ಬೀದಿ ಮಡೆ ಸ್ನಾನ ಅಂತ. ಈಗಲೂ ಕೂಡ ಜಾತ್ರೆಯ ದಿವಸದ ಹನ್ನೆರಡು ದ್ವಾದಶಿಯಿಂದ ದ್ವಾದಶಿ ಒಳಗಡೆ ತುಂಬ ಜನ ಬೀದಿ ಮಡೆ ಸ್ನಾನ ಮಾಡ್ತಾರೆ. ಅಲ್ಲಿಂದ ಸ್ನಾನ ಮಾಡಿ ಕುಮಾರಧಾರೆಯಿಂದ ಮೂರು ಕಿಲೋಮೀಟರ್ ದೂರದಿಂದ ಉರುಳ್ಕೊಂಡು ಬರೋದು. ಇದಕ್ಕೆ ಬೀದಿ ಮಡೆ ಸ್ನಾನ ಅಂತ ಹೇಳಿ ಹೇಳುವಂಥ ಸೇವೆ ಕೂಡ ಇದೆ. ಅಂತಹ ಸೇವೆಯನ್ನು ಯಾರು ಬೇಕಿದ್ರೂ ಮಾಡ್ಬೋದು. ಶಾರೀರಿಕ ಕೆಲವರಿಗೆ ಕೈಲಾಗದೇ ಇದ್ದವ್ರು ಏನು ಮಾಡ್ತಾರೆ, ಹರಕೆ ಹೊತ್ಕೊಂಡಿರ್ತಾರೆ. ಯಾವುದೋ ಒಂದು ಕಷ್ಟ ಕಾಲದಲ್ಲಿ ಚರ್ಮವ್ಯಾಧಿ ಇಂಥದ್ದು ತಡ್ಕೊಳಕ್ಕಾಗದೇ ಇರುವಂಥ ಸಂದರ್ಭದಲ್ಲಿ ಹೇಳ್ಕೊಂಡಿರ್ತಾರೆ. ಅವ್ರ ಕೈನಲ್ಲಿ ಆಗದೇ ಇದ್ದರೆ ಕಡೆಗೆ ಬೇರೆಯವ್ರ ಹತ್ರ ಆದರೂ ಮಾಡಿಸ್ತಾರೆ. ಅಂತಹ ಒಂದು ಸೇವೆ ಕೂಡ ಸ್ವಾಮಿಗೆ ನಡೆಯುತ್ತೆ. ಎಲ್ಲದರಲ್ಲಿಯೂ ಎಲ್ಲದಕ್ಕೂ ನಾನು ಹಾಗೆ ಹೇಳಿದಾಗೆ ಯಾವುದೇ ಕಾರಣಕ್ಕೂ ನಾವಲ್ಲಿ ಹೋದಾಗ ಜೊತೆಗೆ ಆಶ್ಲೇಷ ಬಲಿ ಆಗುವಂಥದ್ದು, ನಾಗಪ್ರತಿಷ್ಠೆ, ಸರ್ಪ ಸಂಸ್ಕಾರ, ತುಂಬ ವಿಚಾರಗಳಿದೆ. ಪಲ್ಲಕ್ಕಿ ಉತ್ಸವ ಇರ್ಬೋದು, ಬಂಡಿ ಉತ್ಸವ ಇರ್ಬೋದು, ನೀರು ಬಂಡಿ ಉತ್ಸವ ಅಂತೇಳಿದೆ, ಹೂವಿನ ರಥೋತ್ಸವ ಇದೆ, ಚಂದ್ರಮಂಡಲೋತ್ಸವ ಅಂತೇಳಿ ಇದೆ, ಪಂಚಮಿ ರಥ ಅಂತೇಳಿ ಇದೆ. ಇದು ಇದರದ್ದೆಲ್ಲ ಉತ್ಸವಗಳದ್ದೆಲ್ಲ ನಾವು ಹೇಳಿದ್ರೆ ಒಂದು ವಾರ ಪೂರ್ತಿ ಹೇಳಿದ್ರು ಅದು ಮುಗಿಲಿಕ್ಕಿಲ್ಲ. ಯಾಕಂದರೆ ಅದು ಕ್ಷೇತ್ರ ವೈಭವ, ಆ ಸ್ವಾಮಿಯ ಲೀಲೆ. ನಾವು ಪರಿಪೂರ್ಣವಾಗಿ ಮಾಡಬೇಕಾದ್ದೇನು ಅಂತಂದರೆ ಶರಣಾಗತರಾಗಿ ನಾವು ಅಲ್ಲಿಗೆ ಹೋಗಬೇಕು, ಆ ಸ್ವಾಮಿಯ ಸೇವೆಯನ್ನು ಮಾಡಬೇಕು, ಯಾಚಕರಾಗಿ ಹೋಗಬೇಕು. ನಮ್ಮಿಂದ ಆ ಪರಿಸರ ಯಾವುದೇ ರೀತಿ ಹಾಳಾಗದ ಇರುವ ರೀತಿಯಲ್ಲಿ ನಾವು ನೋಡ್ಕೋಬೇಕು, ನಡ್ಕೋಬೇಕು. ಒಂದು ದಿನ ಆದರೂ ಅಲ್ಲಿ ಉಳ್ಕೊಳ್ಳೋ ರೀತಿ ಇದ್ದು ಆ ಸ್ವಾಮಿಯ ಸೇವೆ ಮುಗಿಸ್ಕೊಂಡು ಪ್ರಸಾದ ತಗೊಂಡು ಮನೆಗೆ ಬರಬೇಕು. ಊರೆಲ್ಲ ಸುತ್ತಾಡ್ಕೊಂಡು ಬರುವಂಥದ್ದೆಲ್ಲ ಆ ರೀತಿ ಮಾಡಿ ಎಲ್ಲರೂ ಕ್ಷೇತ್ರ ದರ್ಶನ ಮಾಡಿ ಎಲ್ಲರಿಗೂ ಆ ಸುಬ್ರಹ್ಮಣ್ಯ ಸ್ವಾಮಿಯು ಪರಿಪೂರ್ಣವಾಗಿ ಅನುಗ್ರಹ ಮಾಡಲಿ, ಎಲ್ಲರಿಗೂ ಆ ಸ್ವಾಮಿಯ ದರ್ಶನ ಮಾಡುವ ಯೋಗ ಭಾಗ್ಯ ಕೊಡಲಿ ಅಂಥೇಳಿ ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ. ಜೊತೆಗೆ ನಾಳೆ ಬೆಂಗಳೂರಿನ ತಾತಗುಣಿಯ ಅಗರ ಗ್ರಾಮದಲ್ಲಿರುವಂಥ ಮೂಕಾಂಬಿಕಾ ಸನ್ನಿಧಿಯಲ್ಲಿ ಕುಬೇರ ಲಕ್ಷ್ಮಿ ಹೋಮವನ್ನು ಮಾಡಿ ಕುಬೇರ ಲಕ್ಷ್ಮಿ ಯಂತ್ರವನ್ನು ಕೊಡ್ತಾ ಇದ್ದೇವೆ. ಕುಬೇರ ಲಕ್ಷ್ಮಿಯ ಶ್ಲೋಕದ ಉಪದೇಶ ಕೂಡ ಆಗುತ್ತೆ. ಕಷ್ಟದಲ್ಲಿ, ಸಂಕಟದಲ್ಲಿ, ಆರ್ಥಿಕ ಸಮಸ್ಯೆಯಲ್ಲಿ ಇರುವವರು ಬಂದರೆ ಆ ಕುಬೇರ ಲಕ್ಷ್ಮಿಯ ಶ್ಲೋಕದ ಉಪದೇಶ ತಗೊಂಡು ಅದನ್ನ ಆರಾಧನೆ ಮಾಡಿ ಅನುಷ್ಠಾನ ಮಾಡಿ ಕಷ್ಟವನ್ನೆಲ್ಲ ಪರಿಹಾರ ಮಾಡಿಕೊಳ್ಳಬೋದು. ಜೊತೆಗೆ ಶನಿ ಶಾಂತಿ ಹೋಮ, ಮೃತ್ಯುಂಜಯ, ಅದೇ ರೀತಿಯಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಹೋಮ ಕೂಡ ಆಗ್ತದೆ. ಹಾಗಾಗಿ ನಾಳೆಯ ದಿನ ಅವಕಾಶ ಇರುವವರೆಲ್ಲ ಬನ್ನಿ. ಗೂಗಲ್ ಮ್ಯಾಪ್ನಲ್ಲಿ ಮೂಕಾಂಬಿಕಾ ಸನ್ನಿಧಿ ಅಂತ ಹಾಕಿದ್ರೆ ತಾಯಿಯ ಸನ್ನಿಧಿಗೆ ಬರ್ತೀರಾ. ಎಲ್ಲರಿಗೂ ತಾಯಿ ಸನ್ಮಂಗಳವನ್ನೇ ಉಂಟು ಮಾಡಲಿ ಅಂತ ಹೇಳಿ ಅಂಬಿಕೆಯ ಅಡಿದಾವರೆಯಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಜಗದಂಬಾರ್ಪಣಮಸ್ತು.
ಜಗದಂಬ.
ಓಕೆ ಗುರುಜಿ, ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ಮಹಿಮೆಯನ್ನ ತಿಳಿಸಿಕೊಟ್ಟಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಮತ್ತೆ ನಾಳೆ ಮತ್ತೊಂದು ವಿಶೇಷ ವಿಚಾರದ ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ. Thank you so much. Yes ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಧರ್ಮ ಸಾಕ್ಷಾತ್ಕಾರ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೂವತ್ತು ವರ್ಷಗಳಿಂದ ಚಂಡಿಕಾದೇವಿ ಉಪಾಸಕರು, ಜಗನ್ಮಾತಾ ಪಾದ ಸೇವಕರಾದ P S Aravinda Bhatt. ದೂರವಾಣಿ ಸಂಖ್ಯೆ ಏಳು ನಾಲ್ಕು ಒಂದು ಒಂದು ಸೊನ್ನೆ ಸೊನ್ನೆ ಮೂರು ಎರಡು ಆರು ಎಂಟು ಅಥವಾ ಒಂಬತ್ತು ಸೊನ್ನೆ ಮೂರು ಐದು ಮೂರು ಸೊನ್ನೆ ಒಂದು ಐದು ಒಂದು ಎರಡು. ಮೂಕಾಂಬಿಕಾ ಸನ್ನಿಧಿ, ಶೆಟ್ಟೀಸ್ ಗಾರ್ಡನ್, ಭೈರಸಂದ್ರ ಗ್ರಾಮ, ತಾತಗುಣಿ ಅಂಚೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಎಂಟು ಎರಡು.